ಮಾಡ್ತಾ ಇದ್ದಾರೆ. ವೇದ ಕಾಲದ, ಉಪನಿಷತ್ ಕಾಲದ ಋಷಿ ಮುನಿಗಳು, ಅನಂತರ ಬಂದಂತಹ ಆಚಾರ್ಯ ಶಂಕರರು, ಆಚಾರ್ಯ ರಾಮಾನುಜರು, ಹೀಗೆ ಬೇರೆ ಬೇರೆ ಸಂತ ಮಹಾತ್ಮರು ನಮ್ಮ ಸನಾತನ ಧರ್ಮದ ಪುನರುತ್ಥಾನ ಕಾರ್ಯವನ್ನು ಮಾಡ್ತಾ ಆ ಯುಗ ಧರ್ಮ, ಆ ಯುಗಕ್ಕೆ ಯಾವುದು ಅವಶ್ಯಕತೆ ಇದೆಯೋ ಅದನ್ನು ನೀಡುತ್ತಾ ಬಂದಿದ್ದಾರೆ. ಈ ಯುಗದಲ್ಲಿ ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತೀಯರ ಮನಸ್ಸು ಪಾಶ್ಚಾತ್ಯ ಸಂಸ್ಕೃತಿಯ ಕಡೆಗೆ ವಿಶೇಷವಾಗಿ ಏನು ತಿರುಗುತ್ತಾ ಇರುವಾಗ ಈ ಯುಗದಲ್ಲಿ ಶ್ರೀರಾಮಕೃಷ್ಣರು, ಶ್ರೀಮಾತೆ ಶ್ರೀ ಶಾರದಾದೇವಿಯವರು, ಸ್ವಾಮಿ ವಿವೇಕಾನಂದರು ಆಗಮಿಸಿ ಧರ್ಮ ಸಂಸ್ಥಾಪನಾ ಕಾರ್ಯವನ್ನು ಅಥವಾ ಧರ್ಮಚಕ್ರ ಪ್ರವರ್ತನ ಕಾರ್ಯವನ್ನು ಮಾಡಿದ್ದಾರೆ. ಶ್ರೀರಾಮಕೃಷ್ಣರ ಜೀವನ ಚರಿತ್ರೆಯನ್ನು ನಾವು ಓದಿದಾಗ ನಮಗೆ ಅರ್ಥ ಆಗುತ್ತೆ, ಅವರು ಸಾಕ್ಷಾತ್ ನಾರಾಯಣ, ಸಾಕ್ಷಾತ್ ಶಿವ. ಶ್ರೀಮಾತೆಯವರು ಆದ್ಯಾಶಕ್ತಿ, ಜಗನ್ಮಾತೆ. ಸ್ವಾಮೀಜಿಯವರು ಶಿವ, ಶಿವನ ಅಂಶ. ಸಪ್ತರ್ಷಿ ಮಂಡಲದ ಋಷಿಗಳಲ್ಲಿ ಓರ್ವ ಋಷಿ ಸ್ವಾಮೀಜಿ. ಹೀಗೆ ಮೂವರು ಬಂದು ಈ ಯುಗ ಧರ್ಮ ಚಕ್ರ ಪ್ರವರ್ತನ ಕಾರ್ಯವನ್ನು ಮಾಡಿದ್ದಾರೆ. ಕುವೆಂಪು ಅವರು ಶ್ರೀರಾಮಕೃಷ್ಣ ಪರಮಹಂಸ ಕೃತಿಯಲ್ಲಿ ಬಹಳ ಚೆನ್ನಾಗಿ ವಿವರಣೆಯನ್ನು ಕೊಡ್ತಾರೆ, ಶ್ರೀರಾಮಕೃಷ್ಣರು ಅಂದರೆ ಯಾರು ಅಂತ. ಆ ಮಾತು ಏನು ಬರುತ್ತೆ ಅಂದರೆ, ವಿಶ್ವಗರ್ಭದ ನಿಗೂಢ ಅಂತರಾಳದಲ್ಲಿ ಸರ್ವದಾ ಸುಪ್ತವಾಗಿದ್ದರು ಚಿರಜಾಗೃತವಾಗಿರುವ ತ್ರೈಲೋಕ್ಯ ಕಂಪನಕಾರಿಯಾದ ಮಹಾನ್ ಚೈತನ್ಯ ಶಕ್ತಿಯೇ ಶ್ರೀರಾಮಕೃಷ್ಣರು. ಹಾಗಾದರೆ ಶ್ರೀರಾಮಕೃಷ್ಣರ ಮಹಿಮೆ.